ಬಿಜಾಪುರದ ಶ್ರೀ ಕಲ್ಯಾಣ ಕೋದಂಡರಾಮ ಸ್ವಾಮಿಯ ಬ್ರಹ್ಮರಥೋತ್ಸವ ನಾವು ಫೆಬ್ರವರಿ ಹದಿಮೂರನೇ ತಾರೀಕು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ ನೂತನವಾದಂಥ ರಥವನ್ನು ಎಲ್ಲರ ಸಹಕಾರದೊಂದಿಗೆ ಮುಖ್ಯವಾಗಿ ರಾಜಶೇಖರ ರೆಡ್ಡಿ ಅವರ ಮಾರ್ಗದರ್ಶನ ಮತ್ತು ಅವರ ಸಹಕಾರ ಅವರ ಕುಟುಂಬದವರ ಸಹಕಾರದೊಂದಿಗೆ ದೀಪೋತ್ಸವ ಲಕ್ಷ್ಮೀ ದೀಪೋತ್ಸವ ದೀಪೋತ್ಸವ ಅಭಿಷೇಕ ಮಾಡುವ ಒಂಬತ್ತು ದಿವಸ ಮಾಡಿದೆ ಇದು ಅದಕ್ಕೆ ಕಲ್ಯಾಣ ಕೋದಂಡ ರಾಮ ಅಂತ ಇದು ಗುಜ್ಜುಗಳು ಪ್ರತಿಯೊಂದಿಗೂ ಹೊಸ ತೇರು ಯಾವುದೂ ಒಂದು ಬೆಲ್ಟ್ ಸಮೇತ ಒಂದು ಹಗ್ಗ ಇಲ್ಲ ಎಲ್ಲ ಲೇಟೆಸ್ಟ್ ಮಾಡಲಾಗಿ ಮಾಡ್ತಾ ಇದ್ದೀವಿ ಒಂಬೈನೂರು ವರ್ಷಗಳ ಇತಿಹಾಸ ದೇವಸ್ಥಾನ ಪ್ರಸಿದ್ಧವಾದ ಜಾತ್ರೆಗಳಲ್ಲಿ ಸರ್ಜಾಪುರ ಜಾತ್ರೆ ಕೂಡ ಒಂದು ಬೆಂಗಳೂರು ನಗರ ಇದು ಆಧುನಿಕತೆಯನ್ನ ಮೈಗೂಡಿಸಿಕೊಳ್ತಾ ಇರತಕ್ಕಂತಹ ಅತಿ ವೇಗವಾಗಿ ಬೆಳೆಯುತ್ತಿರುವಂತಹ ಇದೊಂದು ಬಣ್ಣದ ನಗರಿ ಈ ಒಂದು ಬಣ್ಣದ ನಗರದಲ್ಲಿ ನಮ್ಮ ಪೂರ್ವಜರು ಆಕೆ ಕೊಟ್ಟಿರುವಂತಹ ಅದೇ ಒಂದು ಆಧ್ಯಾತ್ಮಿಕತೆ ಮತ್ತೆ ಗ್ರಾಮಗಳಲ್ಲಿ ಆ ಒಂದು ಜಾತ್ರಾ ಮಹೋತ್ಸವಗಳು ಅದೆಲ್ಲವೂ ಕೂಡ ನಿರಂತರವಾಗಿ ನಡೀತಾ ಬರ್ತಾ ಇದೆ ಅಂತಹದ್ದೇ ಒಂದು ಆನೇಕಲ್ ತಾಲೂಕಿನ ಸರ್ಜಾಪುರದಲ್ಲಿ ಶ್ರೀ ಕೋದಂಡರಾಮ ಸ್ವಾಮಿಯ ಜಾತ್ರಾ ಮಹೋತ್ಸವ ಅಂದ್ರೆ ಬ್ರಹ್ಮ ರಥೋತ್ಸವವು ನೂರಾರು ವರ್ಷಗಳಿಂದ ನಡೆಯುತ್ತಾ ಬರ್ತಿದೆ ಈ ಬಾರಿಯೂ ಕೂಡ ಫೆಬ್ರವರಿ ಹದಿಮೂರರಂದು ಬ್ರಹ್ಮ ರಥೋತ್ಸವ ಮತ್ತು ಅಂದು ಸಂಜೆ ತಾಯಿ ಮುತ್ಯಾಲಮ್ಮ ದೇವಿಯ ಕರಗ ಮಹೋತ್ಸವ ಮತ್ತು ಪಲ್ಲಕ್ಕಿ ಉತ್ಸವ ಆಯೋಜನೆಗೊಂಡಿದೆ ಈ ಒಂದು ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಭಕ್ತಾದಿಗಳು ಗ್ರಾಮಸ್ಥರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಪತ್ರಿಕಾಗೋಷ್ಠಿಯನ್ನ ಆಯೋಜಿಸಲಾಗಿತ್ತು ಈ ಬಾರಿಯ ಬ್ರಹ್ಮ ರಥೋತ್ಸವದ ವಿಶೇಷ ಅಂತಂದ್ರೆ ಈ ಬಾರಿ ನೂತನವಾಗಿ ರಥವನ್ನ ನಿರ್ಮಾಣ ಮಾಡಲಾಗಿದೆ ಇದು ಭಕ್ತಾದಿಗಳು ಮತ್ತು ದಾನಿಗಳ ಸಹಾಯದಿಂದ ನೂತನವಾದಂತಹ ಒಂದು ತೇರು ಅಥವಾ ರಥವನ್ನು ನಿರ್ಮಿಸಲಾಗಿದೆ ಈ ಒಂದು ಬ್ರಹ್ಮ ರಥೋತ್ಸವಕ್ಕೆ ಪೂರ್ವಭಾವಿಯಾಗಿ ಒಂಬತ್ತರಿಂದಲೇ ಅಂದ್ರೆ ಒಂಬತ್ತನೇ ತಾರೀಕಿನಿಂದಲೇ ವಿಧಾನಗಳೊಂದಿಗೆ ವಿವಿಧ ರೀತಿಯಾದಂತಹ ಧಾರ್ಮಿಕ ಆಚರಣೆಗಳು ಆರಂಭಗೊಂಡಿದೆ ಈ ಒಂದು ಪತ್ರಿಕಾಗೋಷ್ಠಿಯುದ್ದಕ್ಕೂ ಇಲ್ಲಿನ ಇತಿಹಾಸ ಮತ್ತು ಈ ಒಂದು ಗ್ರಾಮದಲ್ಲಿ ನಡೆಯುತ್ತಿರುವಂತಹ ಶ್ರೀ ಕೋದಾರಂಡರಾಮ ಸ್ವಾಮಿಯ ಬ್ರಹ್ಮ ರಥೋತ್ಸವ ಮತ್ತು ಕರಗ ಮಹೋತ್ಸವದ ಬಗ್ಗೆ ಆ ಎಲ್ಲ ವಿವರಣೆಗಳನ್ನ ನೋಡ್ತಾ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಮತ್ತು ಫೆಬ್ರವರಿ ಹದಿಮೂರು ಗುರುವಾರದಂದು ತಪ್ಪದೆ ಎಲ್ಲರೂ ಕೂಡ ಸರ್ಜಾಪುರದಲ್ಲಿ ನಡೆಯುವಂತಹ ಶ್ರೀ ಕೋದಂಡರಾಮಸ್ವಾಮಿಯ ಬ್ರಹ್ಮ ರಥೋತ್ಸವದಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಮನವಿ ಮಾಡಿದ್ದಾರೆ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಆ ಭಗವಂತನ ಕೃಪೆಗೆ ಪಾತ್ರರಾಗೋಣ ಇನ್ನು ಈ ಒಂದು ಜಾತ್ರಾ ಮಹೋತ್ಸವ ಅಂದ್ರೆ ಬ್ರಹ್ಮ ರಥೋತ್ಸವ ಹೇಗೆಲ್ಲ ನಡೆಯುತ್ತೆ ಮತ್ತು ಏನು ಇದರ ವಿಶೇಷತೆಗಳು ಅನ್ನೋದನ್ನ ಗ್ರಾಮಸ್ಥರು ವಿವರಗಳ ಸಮೇತ ವಿವರಿಸಿದ್ದಾರೆ ಅದೆಲ್ಲವನ್ನು ಕೂಡ ನೋಡೋಣ ಬನ್ನಿ Eu ಪುರದ ಶ್ರೀ ಕಲ್ಯಾಣ ಕೋದಂಡರಾಮ ಸ್ವಾಮಿಯ ಬ್ರಹ್ಮರಥೋತ್ಸವ ನಾ ಫೆಬ್ರವರಿ ಹದಿಮೂರನೇ ತಾರೀಕು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ ಹದನೇ ತಾರೀಕು ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮಗಳು ಪ್ರಾರಂಭ ಆಗಿದೆ ಇವತ್ತು ಹನುಮಂತ ವಾಹನ ಶೇಷವಾಹನ ಹಾಗೆ ನಾಳೆ ಶ್ರೀ ಸ್ವಾಮಿಯ ಸೀತಾರಾಮ ಕಲ್ಯಾಣೋತ್ಸವ ಇರುತ್ತೆ ಅದಾದ ನಂತರ ಮರುದಿನ ಗರುಡೋತ್ಸವ ಇರ್ತದೆ ಹದಿಮೂರನೇ ತಾರೀಕು ಮಕಾ ನಕ್ಷತ್ರದ ಶ್ರೀ ಸ್ವಾಮಿಯ ಬ್ರಹ್ಮರಥೋತ್ಸವ ನಡೀತದೆ ಈ ಬಾರಿಯ ವಿಶೇಷತೆ ಏನೆಂದರೆ ನೂತನವಾದಂಥ ರಥವನ್ನು ಎಲ್ಲರ ಸಹಕಾರದೊಂದಿಗೆ ಮುಖ್ಯವಾಗಿ ರಾಜಶೇಖರ ಅವರ ಮಾರ್ಗದರ್ಶನ ಮತ್ತು ಅವರ ಸಹಕಾರ ಅವರ ಕುಟುಂಬದವರ ಸಹಕಾರದೊಂದಿಗೆ ಊರಿನ ಎಲ್ಲ ಯುವಕರು ಮತ್ತು ಎಲ್ಲ ಗ್ರಾಮಸ್ಥರು ಭಕ್ತಾದಿಗಳ ಸಂಪೂರ್ಣ ಸಹಕಾರದೊಂದಿಗೆ ನೂತನ ರಥ ನಿರ್ಮಾಣಗೊಂಡಿದೆ ಇದಕ್ಕೆ ಅನೇಕರು ಒಂದು ಏನು ನಟ್ಟು ಬೋಲ್ಟಿಂದ ಹಿಡಿದು ಎಲ್ಲ ರೀತಿಯ ಪರಿಕರಗಳನ್ನು ದೇ ದೇವಸ್ಥಾನಕ್ಕೆ ಮತ್ತು ನೂತನ ರಥಕ್ಕೆ ಸಹಕಾರವನ್ನು ಕೊಟ್ಟಿರ್ತಾರೆ ಅವರೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದವನ್ನು ತಿಳಿಸ್ತಾ ಏನು ಈ ರಥೋತ್ಸವಕ್ಕೆ ನಮ್ಮ ಆನೇಕಲ್ ತಾಲೂಕಿನ ಸಮಸ್ತ ಜನತೆ ಹಾಗೂ ಇಡೀ ನಗರದ ಜನತೆ ಬಂದು ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಈ ರಥೋತ್ಸವದಲ್ಲಿ ಪಾಲ್ಗೊಂಡು ಪ್ರಸಾದವನ್ನು ಸ್ವೀಕರಿಸಿ ತೆರಳಬೇಕು ಅದೇ ರೀತಿ ಹದಿಮೂರನೇ ತಾರೀಕ ರಥದ ನಂತರ ಅದೇ ರಾತ್ರಿಯ ಅಂದು ಮುತ್ಯಾಲಮ್ಮ ದೇವಿಯ ಕರಗ ಮಹೋತ್ಸವ ಹಾಗೆ ಐವತ್ತೆರಡು ಪಲ್ಲಕ್ಕಿ ಉತ್ಸವ ಕೂಡ ಮೆರುಗನ್ನು ಈ ಜಾತ್ರೆಗೆ ಕೊಡ್ತಾ ಇದೆ ಇದು ಸುಮಾರು ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದಿರುವಂತಹ ಒಂದು ಪರಂಪರಾಯೋಗತ ಜಾತ್ರೆ ಇದು ಏನು ಇಡೀ ತಾಲೂಕಿನಲ್ಲಿ ಮತ್ತೆ ನಗರದಲ್ಲಿ ಜಾತ್ರೆಗಳೇ ಇಲ್ಲದಂಥ ಸಂದರ್ಭದಲ್ಲೂ ಕೂಡ ನಮ್ಮ ಸರ್ಜಾಪುರದಲ್ಲಿ ಜಾತ್ರೆ ನಡೀತಾ ಇತ್ತು ಇವತ್ತು ಎಲ್ಲರತ್ರ ಭಗವಂತನ ಕೃಪೆಯಿಂದ ದುಡ್ಡಿದೆ ಎಲ್ಲ ಊರಲ್ಲೂ ಜಾತ್ರೆ ನಡೀತಾ ಇದೆ ಆದರೆ ಏನೂ ಇಲ್ಲದೆ ಇರುವಂಥ ಸಂದರ್ಭದಲ್ಲೂ ಕೂಡ ಇದ್ದಂಥ ಜಾತ್ರೆಗಳಲ್ಲಿ ಪ್ರಮುಖವಾಗಿ ಸರ್ಜಾಪುರದ ಜಾತ್ರೆ ಮತ್ತೆ ಕರಗ ಬಹಳ ವಿಶೇಷವಾದದ್ದು ಈ ಈ ಜಾತ್ರೆಗೆ ಬಹಳಷ್ಟು ಜನ ಸಹಕಾರವನ್ನು ದಾನಿಗಳು ಮತ್ತೆ ಸೇವಾಕರ್ತರು ಅವರ ಕುಟುಂಬದವರು ನೂರಾರು ವರ್ಷಗಳಿಂದ ನಡ್ಸ್ಕೊಂಡ್ಬಂದಿದ್ದಾರೆ ಬಂದಿದ್ದಾರೆ ದೇವಸ್ಥಾನ ನಾನು ದೊಡ್ಡ ಮಾಡೋದು ಯಾವುದೋ ಶ್ರೀರಾಮ್ ವೆಂಕಟಪ್ಪ ನಮ್ಮ ತಾತ ಅಲ್ಲಿ ನಮ್ಮ ತಂದೆ ಆಮೇಲೆ ನಾನು ಇವಾಗ ನನ್ನ ಮಗನ ಎಲ್ಲ ಇವಾಗ ಇಲ್ಲಿ ಏನು ವ್ಯತ್ಯಾಸ ಅಂದರೆ ಮದುವೆ ಏನು ಹೆಣ್ಣು ಮಕ್ಳು ಬಂದು ಪೂಜೆ ಮಾಡಿ ಅಭಿಷೇಕ ಮಾಡುವ ಒಂಬತ್ತು ದಿವಸ ಮಾಡಿದೆ ಅವ್ರಿಗೆ ಯಾವುದೇ ಓದಿ ಹೆಣ್ಣುಮಕ್ಳಿಗೆ ಇದು ಅದಕ್ಕೆ ಕಲ್ಯಾಣ ಕೋದಂಡ ರಾಮ ಅಂತ ಹೇಳ್ತಾರೆ ಈ ತೇರು ಎಂಥ ಸೀಸನಲ್ಲು ಕೊರೋನಾ ಬಂತು ಕೊರೋನಾ ಬಂದಾಗ ಎಲ್ಲ ಜಾತ್ರೆಗಳು ನಿಂತೋಯ್ತು ಕೊರೋನಾ ಬಂದಿದ್ದ ತಕ್ಷಣ ಸುಮಾರು ಜಾತ್ರೆಗೆ ನಿಂತೋಯ್ತು ತಿರುತಿ ಜಾತ್ರೆ ಉಸ್ಗೂರು ಜಾತ್ರೆ ಎಲ್ಲ ಕಡೆನೂ ನಿಂತೋಯ್ತು ನಮ್ಮ ಶ್ರೀ ಕೋದಂಡರಾಮ ಸ್ವಾಮಿ ಜಾತ್ರೆ ಮಾತ್ರ ಯಾವತ್ತು ಇದುವರೆಗೂ ನಿಂತಿ ನಿಂತಿಲ್ಲ ಕೊರೊನಾದಲ್ಲೂ ಆಗಿದ ತಕ್ಷಣ ನಿಂತಿದೆ ಹೊರತು ಯಾವತ್ತೂ ಈ ಜಾತ್ರೆ ನಿಂತಿಲ್ಲ ಇದೊಂದು ಹೇಳಬೇಕಾದ್ರೆ ನಂಬರ್ ಒನ್ ಎರಡನೇ ಇತಿಹಾಸದಲ್ಲಿ ನಂಬರ್ ಒನ್ ಕೊರೋನಾ ಜಾತ್ರೆ ಎಲ್ಲ ಕಡೆ ಬ್ಯಾನ್ ಆಗಿದೆ ನಮ್ಮ ದೇವಸ್ಥಾನದ ಜಾತ್ರೆ ಒಂದು ದಿವಸ ನಿಂತಿಲ್ಲ ರಥೋತ್ಸವ ಯಾವತ್ತೂ ಒಂದು ದಿವಸ ಕೂಡ ನಿಂತಿಲ್ಲ ಎರಡನೇದು ಬಂದು ಈ ಸರ್ತಿ ಹೊಸದು ನೂತನವಾಗಿ ಎಲ್ಲ ಮಾಡ್ತಾಯಿದ್ದೀವಿ ಚಕ್ರನ್ನು ಕಬ್ಬಿಣದ್ದು ಇದು ಗುಜ್ಜುಗಳು ಕಬ್ಬಿಣದ್ದು ಪ್ರತಿಯೊಂದಿಗೂ ಹೊಸ ತೇರು ಯಾವುದೂ ಒಂದು ಬೆಲ್ಟ್ ಸಮೇತ ಒಂದು ಹಗ್ಗ ಇಲ್ಲ ಎಲ್ಲ ಲೇಟೆಸ್ಟ್ ಮಾಡ್ಲಾಗ್ ಮಾಡ್ತಾಯಿದ್ದೀವಿ ಇದಕ್ಕೆ ನಮ್ಮ ಚಕ್ಸಂದ್ರ ಪುಟ್ಟನವ್ರು ನಮ್ಮ ಸಹಕಾರ ಕೊಟ್ಟಿದ್ದಾರೆ ಅದಕ್ಕೆ ನಾನು ಏನಾದರೂ ನಾನು ಎಷ್ಟೇ ಆಗಲಿಪ್ಪ ನಾನು ಮಾಡ್ತೀನಿ ಅಂದೆ ಅದಕ್ಕೂ ಹುಡುಗರು ಹಣ ನೀವು ಅಕ್ಕಳಿ ನಾವು ಸ್ವಲ್ಪ ಮಾಡ್ತೀವಿ ಸಹಾಯಣರು ಅದೆಷ್ಟೇ ಲಕ್ಷ ನಾನು ಖರ್ಚು ಮಾಡ್ತೀನಿ ನಾನು ರೆಡಿ ಇದ್ದೀನಿ ಹೊಸ ತೇರು ಮಾಡಬೇಕು ಅಂದರು ಹಣ ಸ್ಟೀಲ್ ಚಕ್ರ ಮಾಡಬೇಕು ಅನ್ರು ಎಷ್ಟಪ್ಪಾಗುತ್ತೆ ಅಂದ್ರೆ ಎಷ್ಟೊ ಆಗಲಿ ಅಂದೆ ಹತ್ತು ಲಕ್ಷ ಆಗಲಿ ಹತ್ತು ಇಪ್ಪತ್ತು ಲಕ್ಷ ಆಗಲಿ ನಾನು ಮಾಡ್ತೀನಿ ಹೊಸ ತಯಾರಿ ಮಾಡಬೇಕು ಅಂತ ಹೊಸ ತಯಾರಿ ಮಾಡ್ತಾಯಿದ್ವಿ ನಮ್ಮ ಹುಡುಗರು ಸಹಕಾರ ತುಂಬ ಚೆನ್ನಾಗಿದೆ ಹುಡುಗರು ಸ್ವಂತ ಮರ ರಾತ್ರಿಗಳು ಕಷ್ಟಪಟ್ಟು ಮರಗಳ ಕಡಿದು ತೊಗೊಂಬಂದು ಸಾಮಿಲ್ಗೆ ಒಂದು ವರ್ಷದಿಂದ ಪ್ರಯತ್ನ ಇದು ಎಲ್ಲ ಪ್ರಯತ್ನ ಇದು ಹೋದ ವರ್ಷದಿಂದ ನಾವು ಮರ ಕಡಿದು ಹಾಕಿ ಸಾಮಿಲ್ಗೆ ಹಾಕಿ ನೀರಲ್ಲಿ ಹಾಕಿ ಎಲ್ಲ ಮಾಡಿದೀವಿ ನೀಲಗಿರಿ ಮರಗಳೆಲ್ಲ ತೊಗೊಂಡು ನೀರಲ್ಲಿ ಹಾಕಿ ಊರಿಸಿ ತಂದು ಕೊಯ್ ಕಟ್ಟಿಂಗ್ ಮಾಡಿಸಿ ಎಲ್ಲ ಮಾಡ್ತಿದ್ವಿ ಸುಮಾರು ಈ ಇದರ ತೂಕ ಸುಮಾರು ಇಪ್ಪತ್ತೈದು ಟನ್ ಆಗ್ಬೋದು ಇಪ್ಪತ್ತಿಂದ ಇಪ್ಪತ್ತೈದು ಟನ್ ತೂಕ ಬರ್ಬೋದು ಆಕ್ಸಲ್ಲು ಮತ್ತು ವೀಲ್ ಮಾತ್ರ ಐದು ಟನ್ ಇದೆ ಬೇಸ್ಮೆಂಟ್ ಒಂದು ಐದು ಟನ್ ಇದೆ ಒಟ್ಟು ಇಪ್ಪತ್ತೈದು ಟನ್ ತೂಕ ಬರುತ್ತೆ ಎಲ್ಲ ಹೊಸ ಬಟ್ಟೆ ನಾವು ಎಲ್ಲ ಫುಲ್ ಒಳ್ಳೆ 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 ಡಿಸೈನ್ ಬಟ್ಟೆ ಹೊಲಿಸಿದ್ದೀನಿ ಆಮೇಲೆ ಈ ಸತಿ ಅದ್ಭುತವಾದಂಥ ಜಾತ್ರೆ ಕಲಾತಂಡಗಳು ಒಂಬತ್ತು ಕಲಾ ತಂಡ ಬರ್ತಾಯಿದೆ ಇಲ್ಲಿ ತೇರಿಂದ ಹಿಡ್ಕೊಂಡು ಮುನ್ಸಿಪಲ್ ಆಫೀಸ್ವರೆಗೂ ಕಲಾತಂಡಗಳು ಬಾರಿಸ್ಬೇಕು ಅಂತ ಎಲ್ಲ ಸಲೆಕ್ಷನ್ ಎಲ್ಲ ಸೆಲೆಕ್ಷನ್ ಮಾಡಿದ್ದೀವಿ ಬಹಳ ಈ ಸತ್ತಿ ಜಾತ್ರೆ ಇದು ಹೇಳ್ಕೊಳಕ್ಕಾಗಲ್ಲ ಆ ಥರ ಬರ್ತಾ ಇದೆ ನಮ್ಮ ನೀವು ಮೀಡಿಯಾಟ್ರಸ್ ಸಾರಿ ಮೀಡಿಯಾಟ್ರಲ್ಲಿ ಮಾಧ್ಯಮವರ್ದು ಫುಲ್ ಎಲ್ಲ ಹೋಗಿ ಕ್ಯಾಮ್ರಾ ಮುಖಾಂತರ ಎಲ್ಲ ಹೇಳಿ ಸಹಕಾರ ಕೊಡಬೇಕು ಟಿ ವಿಯಲ್ಲಿ ಸ್ವಲ್ಪ ನೀವು ಅಡ್ವರ್ಟೈಸ್ಮೆಂಟ್ ಕೊಡಬೇಕು ತಮ್ಮಲ್ಲಿ ನಾನು ಕಳ್ಕಳಿಯಾಗಿ ಕೇಳ್ಕೊಳ್ತೀನಿ ಏನಂದರೆ ನಮ್ಮ ಬ್ಲೂಮ್ ಟಿ ವಿ ಜಾಸ್ತಿ ಆನೆ ಕಾಲ ತಾಲೂಕು ಓಡ್ತಾ ಇದೆ ಎಲ್ಲ ಟಿ ವಿನೂ ಸ್ವಲ್ಪ ಕೊಡಿ ಅಡಿ ಒಂಬೈನೂರು ವರ್ಷಗಳ ಇತಿಹಾಸ ದೇವಸ್ಥಾನ ಶ್ರೀ ಕಲ್ಯಾಣ ದೇವಸ್ಥಾನ ಈ ದೇವಸ್ಥಾನ ರಥೋತ್ಸವ ಮುಗಿದ ಮೇಲೆ ಕೊರೋನಾ ಬಂದೈತೆ ಅದಕ್ಕೆ ಮುಂಚೆ ಇಲ್ಲ ಕೊರೋನಾ ದೇವಸ್ಥಾನ ರಥೋತ್ಸವ ಮುಗಿ ಎಲ್ಲ ಫಂಕ್ಷನ್ ಮುಗಿದ ಮೇಲೆ ಮುಗಿದ ಮೇಲೆ ಕೊರೋನಾ ಬಂದೈತೆ ಎಲ್ಲ ರಥೋತ್ಸವ ನಿಂತೈತೆ ಬೇಟೆ ಸ್ವಾಮಿ ದೇವಸ್ಥಾನ ಆಯಿತು ಎರಡನೇದು ಸದ್ಯಪುರ ದೇವಸ್ಥಾನ ಕಲ್ಯಾಣ ಕೋಲಾರ ಸ್ವಾಮಿ ರಥೋತ್ಸವ ಆದಮೇಲೆ ಆದಮೇಲೆ ನಿಂತೈತೆ ಕೊರೋನಾ ಎಲ್ಲ ಜಾತ್ರೆಗಳು ನಿಂತು ಕಲ್ಯಾಣ ಸ್ವಾಮಿ ದೇವಸ್ಥಾನ ಮಾತ್ರ ರಥೋತ್ಸವ ನಿಲ್ಲ ವಿಜೃಣ ನಡೀತೈತೆ ಜನ ಸಹಕಾರ ಕೊಡಬೇಕು ಎಲ್ಲ ಜನ ಜಾಸ್ತಿ ಸೇರಿ ವಿಜೃಂಭಣೆ ಮಾಡಿ ಮಧ್ಯಾಹ್ನ ಪ್ರಾರಂಭ ಆಗುತ್ತೆ ನಿಮಗೆಲ್ಲ ತಿಳಿದಿರು ತಿಳಿದಿರುವಂತೆ ಇಡೀ ಆನೆಕಲ್ ತಾಲೂಕಿನ ಅತಿ ಹೆಚ್ಚು ಪ್ರಸಿದ್ಧವಾದ ಜಾತ್ರೆಗಳಲ್ಲಿ ಸರ್ಜಾಪುರ ಜಾತ್ರೆಯು ಕೂಡ ಒಂದು ಕಳೆದ ಬಾರಿವರೆಗೂ ನಮ್ಮ ತುಂಬ ಹಿರಿಯರು ಮಾಡಿದಂಥ ರಥ ಅದನ್ನೇ ಆಲ್ಟ್ರ್ ಮಾಡಿ ಮಾಡ್ಕೊಂಡು ಹೋಗ್ತಾ ಇದ್ವಿ ಈ ಬಾರಿ ಎಲ್ಲ ಗ್ರಾಮಸ್ಥರ ಸಹಕಾರದಿಂದ ಇಡೀ ರಥವನ್ನು ಕಳಶ ಒಂದು ಬಿಟ್ಟು ಹೊಸ ರಥ ಮಾಡಿರ್ತೀವಿ ತುಂಬ ಆಕರ್ಷಣೀಯವಾಗಿ ತುಂಬ ಅಚ್ಚುಕಟ್ಟಾಗಿ ಬಂದಿದೆ ಬರೀ ರಥ ಒಂದೇ ಅಲ್ಲ ದೇವಸ್ಥಾನದ ಕಾರ್ಯಕ್ರಮಗಳಿಂದ ಹಿಡಿದು ಗ್ರಾಮದ ಎಲ್ಲ ಸಣ್ಣ ಸಣ್ಣ ಮೈನ್ಯೂಟ್ ವಿಷಯಗಳ ಬಗ್ಗೆ ಎಲ್ಲ ಹರಿಸಿ ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಮಾಡಲಾಗಿದೆ ದೇವಸ್ಥಾನದ ಪ್ರಸಾದ ವ್ಯವಸ್ಥೆ ಇರ್ಬೋದು ಉತ್ಸವಗಳ ವ್ಯವಸ್ಥೆ ಇರ್ಬೋದು ರಸ್ತೆ ರಾ ರಾಜಬೀದಿಗಳ ಕ್ಲೀನಿಂಗ್ ಇರ್ಬೋದು ಪಂಚಾಯಿತಿ ರೆವಿನ್ಯೂ ಮತ್ತು ಆರೋಗ್ಯ ಇಲಾಖೆ ಪೊಲೀಸ್ ಇಲಾಖೆ ಎಲ್ಲ ಇಲಾಖೆಗಳವರ ಸಹಕಾರದಿಂದ ಮುಜರಾಯಿ ಇಲಾಖೆ ಕೂಡ ಆಗಿರೋದ್ರಿಂದ ಅದೇ ರೀತಿ ನಮ್ಮ ರಸ್ತೆಗೆ ಪ್ರಮುಖಗಳಿಗೆ ರಸ್ತೆಗಳಿಗೆ ವಿದ್ಯುತ್ ದೀಪಾಲಂಕಾರ ಎಲ್ಲ ಎಲ್ಲ ವಿಷಯ ಹೇಳ್ತಾ ಹೋದರೆ ಒಂದು ಲಿಸ್ಟೇ ಹೇಳ್ಬೋದು ಎಲ್ಲವನ್ನು ಪ್ರತ್ಯೇಕವಾಗಿ ಗಮನಿಸಿ ಅದರ ಬಗ್ಗೆ ಯೋಜನೆ ಮಾಡಿ ಜಾತ್ರೆ ನಡೆಸ್ತಾ ಇದ್ದೀವಿ ಪ್ರತಿ ವರ್ಷ ಹೆಚ್ಚು ಹೆಚ್ಚು ಪ್ರಸಿದ್ಧಿ ಪಡ್ಕೊಳ್ತಾ ಹೆಚ್ಚು ಜನಸಂಖ್ಯೆ ಕೂಡಿದ ಜಾತ್ರೆ ನಡೀತಾ ಇದೆ ಇದರ ಇತಿಹಾಸ ಹೇಳಬೇಕು ಅಂದರೆ ನಮ್ಮ ಹತ್ರ ದಾಖಲೆಯ ಪ್ರಕಾರ ಎಂಟುನೂರು ವರ್ಷಗಳ ಹಿಂದೆ ಗರ್ಭಗುಡಿ ಇದ್ದಿದ್ದ ರಾಮರ ದೇವಸ್ಥಾನ ಅದಕ್ಕೂ ಹಿಂದಿನ ಹಳೆಯದು ನಮ್ಮ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಬಿಲ್ಲೇಶ್ವರ ಸ್ವಾಮಿ ದೇವಸ್ಥಾನ ನಮ್ಮ ಹತ್ರ ಆಸ್ಬರ್ ರೆಕಾರ್ಡು ಸಾವಿರದ ಎಂಟುನೂರ ಇಪ್ಪತ್ತಾರರ ರೆಕಾರ್ಡ್ ಪ್ರಕಾರ ಸರ್ಜಾಪುರದ ಇದ್ದ ದೇವಸ್ಥಾನಗಳ ಪೈಕಿ ಚನ್ನಕೇಶ್ವರ ಸ್ವಾಮಿ ದೇವಸ್ಥಾನ ರಾಮ ದೇವಸ್ಥಾನ ಮತ್ತು ಸೋಮೇಶ್ವರ ದೇವಸ್ಥಾನ ಉಲ್ಲೇಖ ಇದೆ ಬಿಲ್ಲೇಶ್ವರ ಸ್ವಾಮಿ ಉಲ್ಲೇಖ ಇದೆ ಮತ್ತು ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಉಲ್ಲೇಖ ಇದೆ ಇದನ್ನು ಕೋಟೆಯಲ್ಲಿದ್ದಂಥ ಚನ್ನಕೇಶ್ವರ ಸ್ವಾಮಿಯ ದೇವಸ್ಥಾನ ಮುಸಲ್ಮಾನರ ಆಳ್ವಿಕೆಯಲ್ಲಿ ದಬ್ಬಾಳಿಕೆಯಲ್ಲಿ ಡೆಮೋಲೇಶನ್ ಮಾಡಿದಾಗ ಅತಿಕ್ರಮಣ ಆದಾಗ ಅಲ್ಲಿಂದ ಉಳಿದಿದ್ದಂಥ ಅವಶೇಷಗಳನ್ನು ಕಟ್ಟಡಗಳನ್ನ ತೊಗೊಂಬಂದು ಇಲ್ಲಿನ ಗೋಡೆಗಳನ್ನು ನಿರ್ಮಿಸಿದಂಥ ಪರಿಸ್ಥಿತಿ ಪ್ರ ಪ್ರತೀತಿ ನಮ್ಮ ಸರ್ಜಾಪುರದ ಅನೇಕ ಹಿರಿಯರಿಗೆ ಗೊತ್ತಿದೆ ಅಂದರೆ ಗರ್ಭಗುಡಿಯಿಂದ ಹಿಡಿದು ಬಿಕ್ಕಿದ್ದಲ್ಲ ಅಲ್ಲಿಂದ ಅವಶೇಷಗಳು ತೊಗೊಂಬಂದು ಇಕ್ಕಿರೋದು ಈಗಲೂ ಕೂಡ ಗೆಸೆಟ್ನಲ್ಲಿ ಅಲ್ಲಿನ ಚನ್ನಕೇಶ್ವರ ದೇವಸ್ಥಾನದಲ್ಲಿ ಹೇಗಿತ್ತು ದೇವಸ್ಥಾನ ಹೇಗಿತ್ತು ಅದರ ಅಲ್ಲಿಂದ ಅನ್ನಪೂರ್ಣ ದೇಶ್ವರಿ ದೇವ್ ಹೇಗಿತ್ತು ಅದೇ ಪಕ್ಕದಲ್ಲಿದ್ದ ಮೈದಾನದಲ್ಲಿ ಉರುಸು ಮಾಡ್ತಾಯಿದ್ರು ಮುಸಲ್ಮಾನರು ಮತ್ತು ಹಿಂದೂಗಳು ಏನೋ ಒಟ್ಟೊಟ್ಟಾಗಿ ಅಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತ ಹಾಗೆ ಕಾಲಕ್ರಮೇಣ ಮುಸಲ್ಮಾನರ ಸಂಖ್ಯೆ ಹೆಚ್ಚಾದಾಗ ಅಲ್ಲಿನ ಉರಿಸು ಜಾಗದ ಪಕ್ಕದ ದೇವಸ್ಥಾನ ಡೆಮಾಲಿಷನ್ ಆಗಿರ್ಬೋದು ಮತ್ತು ಅಲ್ಲಿನ ಆಗಿನ ಕಾಲಕ್ಕೆ ಜನಸಂಖ್ಯೆ ಕೂಡ ನಾನು ಥರ ಗೆಜೆಟಲ್ಲಿ ಉಲ್ಲೇಖ ಇದೆ ನಿಮ್ಮ ಗೆಜೆಟ್ ತೋರಿಸ್ತೀನಿ ಇದೆಲ್ಲ ಆದಮೇಲೆ ಸುಮಾರು ಇನ್ನೂರು ಐವತ್ತು ಜನ ಮುಸಲ್ಮಾನರಿದ್ದರು ಸಾವಿರ ಚಿಲ್ಲರೆ ಜನ ಹಿಂದೂಗಳಿದ್ದರು ಅಂದರೆ ಅದರಲ್ಲಿ ಹೆಂಗ್ಸರು ಗಂಡಸರು ಸೇರಿ ಈ ರೀತಿ ಅಂತ ಇತಿಹಾಸ ಇದ್ದು ಕಾಲ ಕಾಲಕ್ರಮೇಣ ಸುಮಾರು ವರ್ಷಗಳ ಸರ್ಜಾಪುರ ಗ್ರಾಮಸ್ಥರ ಸಹಕಾರದ ಇಂತ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಅಭಿವೃದ್ಧಿ ಒಂದು ಈಗಿನ ಏನು ನಾವು ನೋಡ್ತಾ ಇದ್ದೀವಿ ದೇವಸ್ಥಾನ ಇಷ್ಟು ಉನ್ನತವಾದ ಅತ್ಯುತ್ತಮ ಅಚ್ಚುಕಟ್ಟಾಗಿರೋ ದೇವಸ್ಥಾನ ಆಗಿದೆ ಇದಕ್ಕೆಲ್ಲರ ಸಹಕಾರ ಇದೆ ನಿಮ್ಮದು ಮಾಧ್ಯಮದವರು ದಯವಿಟ್ಟು ಹತ್ತೊಂಬನೇ ತಾರೀಕು ಬಂದು ಎಲ್ಲ ಕಾರ್ಯಕ್ರಮಗಳ ಕವರೇಜ್ ಕೊಟ್ಟು ಸ್ವಲ್ಪ ಹೆಚ್ಚು ಪ್ರಮೋಟ್ ಮಾಡಬೇಕು ಅಂತೇಳಿ ನಮ್ಮದು ಕೇಳ್ಕೊಳ್ತಾ ಇದ್ದೀವಿ ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಅನ್ನು ಕ್ಲಿಕ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಅನ್ನು ಕ್ಲಿಕ್ ಮಾಡಿ ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ